Nazma, ಈಗ ಮೊನ್ನೆ ಸಾಕಷ್ಟು ಹೋರಾಟ ಆಯಿತು hasana ದಲ್ಲಿ.
ನಿನ್ನೆ
ರಾಜ್ಯದ ಮೂಲೆ ಮೂಲೆಗಳಿಂದ ಸಾಕಷ್ಟು ಮಹಿಳಾ ಹೋರಾಟಗಾರ್ತಿಯರು, ಹೋರಾಟಗಾರರು ಬಂದು ಅಲ್ಲಿ ಪ್ರತಿಭಟನೆಯನ್ನು ಮಾಡಿದ್ರು.
ಹೌದು.
ಈ ಒಂದು ಪ್ರತಿಭಟನೆ ಆದಮೇಲೆ ಇವನು ಇವತ್ತು ಬರ್ತಾನೆ ಅಂತ ಕೂಡ ಗೊತ್ತಿತ್ತು. ಈಗ 6 ದಿನಗಳ ಕಾಲ SIT ಕಸ್ಟಡಿಗೆ ಕೊಟ್ಟಿರುವ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಹ್ಮ್. ಇಲ್ಲ, ಇದು ಕಾನೂನು ಪ್ರಕ್ರಿಯೆ. ಈಗೇನು ವಕೀಲರು ಎಕ್ಸ್ಪ್ಲೈನ್ ಮಾಡಿದ್ರು, ಆ ಪ್ರಕಾರ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅಫ್ಕೋರ್ಸ್ ಮಹಜರ್ ಮಾಡಬೇಕಾಗಿರುತ್ತೆ, ರಿಕವರಿ ಮಾಡ್ಕೊಬೇಕಾಗಿರುತ್ತೆ.
ಹ್ಞೂ
ಬಟ್ ರಿಕವರಿ ಎಷ್ಟು ಮಟ್ಟದಲ್ಲಿ ಮಾಡ್ಕೊಳಕ್ ಸಾಧ್ಯ ಅನ್ನುವಂಥದ್ದು ನಮ್ಗೆಲ್ರಿಗೂ ಗೊತ್ತಿದೆ.
ಹ್ಞೂ
ಈಗಾಗಲೇ ನನ್ನ ಫೋನ್ ಕಳ್ದೋಗಿದೆ ಅಂತ ಹೇಳ್ತಿದ್ದಾರೆ.
ಹ್ಞೂ
ಮತ್ತೆ ಮಹಜರ್ ಅಂತ ಹೇಳಿದ್ರೆ hasana ಕ್ಕೆ ಕರ್ಕೊಂಡು ಹೋಗಿ ಅವ್ರು ಎಲ್ಲಿ ಆ ಕೃತ್ಯವನ್ನು ಎಸಗಿದ್ದಾರೆ ಅಥವಾ ಒಪ್ಕೊಂಡ್ರೆ ಅದನ್ನೆಲ್ಲ ವಿಜುವಲ್ಸು ಅಥವಾ ಏನದು ಮಹಜರನ್ನ ಮಾಡಿ ಫೋಟೋಸ್ಗಳನ್ನೆಲ್ಲ ತಗೊಳ್ಳುವಂಥದ್ದು ಯೂಶುವಲ್ ಒಂದು ಪ್ರಕ್ರಿಯೆ ಇರುತ್ತೆ.
ಹ್ಞೂ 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 ಹ್ಞೂ
ಇದನ್ನ ಹೊರತುಪಡಿಸಿ ನಿನ್ನೆ ನಡೆದಂಥ ಪ್ರತಿಭಟನೆ ಇದೆಯಲ್ಲ hasana ದಲ್ಲಿ, ನನಗೆ ನಿಮಗೆ ಗೊತ್ತಿದೆ, ಇದೇ ಪಕ್ಷದ prajwal revanna ಇದ್ದಂಥದ್ದೇ ಪಕ್ಷದ ರಾಜ್ಯ ಮಹಿಳಾ ಕಾರ್ಯಾಧ್ಯಕ್ಷೆ ಆಗಿದ್ದವಳು ನಾನು.
ಹ್ಞೂ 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 ಹ್ಞೂ
ನನಗೆ ಅಲ್ಲಿ hasana ದಲ್ಲಿ ನಿನ್ನೆನೇ ನನಗೆ ತುಂಬ ಮುಖಗಳು ಕೂಡ ಪರಿಚಯ ಇದ್ದದ್ರಿಂದ, ನಾವು ಅದೇ ಭಾಗದವರು ಆಗಿರೋದ್ರಿಂದ ಮುಖಗಳೆಲ್ಲ ಪರಿಚಯ ಇದ್ದವರೆಲ್ಲ ಮೇಲಿಂದ ಪ್ರತಿಭಟನೆಗೆ ಬರಕ್ಕಾಗದೆ ಮೇಲಿಂದ ನೋಡ್ತಾ ಅಂಗಡಿ ಮುಂಗಟ್ಟುಗಳಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದವರ ಮುಖಗಳಲ್ಲಿ ಒಂದು, ಈವನ್ JDS ಅಲ್ಲಿ ಇದ್ದವರ ಮುಖಗಳಲ್ಲೂ ಕೂಡ ಒಂದು ರೀತಿಯ ಕಾನ್ಫಿಡೆನ್ಸ್ ಕಾಣಿಸ್ತಾ ಇತ್ತು.
ಹ್ಞೂ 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 ಹ್ಞೂ
ಇಷ್ಟು ವರ್ಷಗಳ ಕಾಲ hasana ದಲ್ಲಿ ಈ ತರಹದ್ದೊಂದು ಪ್ರತಿರೋಧ ಸಾಧ್ಯವೇ ಆಗಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರ ಬರೀ ಈ ಕೇಸ್ ಅಂತ ಅಲ್ಲ, ಅವ್ರು ನಡೆಸ್ಕೊಂಡ್ ಬರ್ತಾ ಇದ್ದಂತಹ ಪಾಳೆಗಾರಿಕೆ ವಿರುದ್ಧವೂ ಕೂಡ ಇಲ್ಲಿ ಯಾರು ಸೊಲ್ಲೆತ್ತೋದಕ್ಕೂ ಸಾಧ್ಯ ಇರ್ತಿರ್ಲಿಲ್ಲ.
ಹ್ಞೂ ಅಲ್ಲ, ರಿಪಬ್ಲಿಕ್ ಆಫ್ Hassan ಆಗಿತ್ತು.
ರಿಪಬ್ಲಿಕ್ ಆಫ್ ಹಾಸನ್ ಅಲ್ಲ, ರಿಪಬ್ಲಿಕ್ ಅಂತ ಕರೆದ್ರೆ ರಿಪಬ್ಲಿಕ್ ಅಲ್ಲೂ ಕೂಡ ಒಂದ್ ರೀತಿ ಡೆಮೊಕ್ರೆಟಿಕ್ ವ್ಯಾಲ್ಯೂಸ್ ಇರುತ್ತೆ.
ಹ್ಞೂ ಹ್ಞೂ
ರಿಪಬ್ಲಿಕ್ ಆಫ್ ಹಾಸನ್ ಅಂತಾನೂ ಕರೆಯೋ ಹಾಗಿಲ್ಲ ಅದನ್ನ.
ಓಕೆ.
ಅಲ್ಲಿ ಈಗ ನಾನು ಒಂದಷ್ಟು ಸ್ಟಡಿ ಮಾಡ್ತಾ ಬೇರೆ ಬೇರೆಯವ್ರಿಗೆ ಮಾತಾಡಿಸಿದಾಗ ನನಗೆ ಅನ್ಸಿದ್ದೇನಂದ್ರೆ, ಪಾಳೆಗಾರಿಕೆಯನ್ನ ತುಂಬಾ ಚೆನ್ನಾಗಿ ಪಾಲಿಸ್ಕೊಂಡು ಅವ್ರ ವಿರುದ್ಧ ಧ್ವನಿ ಎತ್ತವ್ರನ್ನೆಲ್ಲ ಏನೇನ್ ಹೆಂಗೆಂಗ್ ಮಟ್ಟ ಹಾಕಬೇಕು ಆ ಥರದ್ದು ಎಲ್ಲವನ್ನ ಕೂಡ ಮಾಡ್ಕೊಂಡು ಬಂದಿದ್ರು.
ಹ್ಞೂ
ಸೊ
ಈಗ ಇನ್ನೂ ಒಂದು ಮಾತು ಹೇಳ್ತಾರಪ್ಪ, ಈಗ ತೋಳ ಹಳ್ಳಕ್ಕೆ ಬಿದ್ದರೆ ಆಳಗೊಂದು ಕಲ್ಲು ಅಂತ ಹೇಳಿ. ನೀವು ಪಾರ್ಟಿಲಿದ್ದವರೇ, ಪಾರ್ಟಿಲಿದ್ದಾಗ ಯಾವತ್ತೂ ಯಾರಿಗೂ ಗೊತ್ತಾಗಿರಲಿಲ್ವಾ ಇದು? ಯಾರೂ ಮಾತಾಡಿರ್ಲಿಲ್ವಾ? ಒಬ್ಬರಿಗೂ ಮಾತಾಡದೆ 5-6 ವರ್ಷಗಳ 7-8 ವರ್ಷಗಳ ಕಥೆಗಳು ರಿವೀಲ್ ಆಗ್ಬಿಡ್ತಾ ಅಂತ ಇನ್ ಜನರಲ್ ಕ್ವಶನ್ ಇದು.
ನೋ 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 ಇಲ್ಲ ಇಲ್ಲ, in general questions of course ಇರುತ್ತೆ.
ಹ್ಞೂ ಹ್ಞೂ
ನನಗೊಂದು ಬೇಸರ ಏನಿದೆ ಗೊತ್ತಾ, ನಾನು ಮಹಿಳಾ ಕಾರ್ಯಾಧ್ಯಕ್ಷ ಆಗಿದ್ದಾಗ ತುಂಬಾ ಆಕ್ಟಿವ್ ಆಗಿ, ರಾಜ್ಯಾಧ್ಯಕ್ಷರು ಆಕ್ಟಿವ್ ಇರಲಿಲ್ಲ ಮಹಿಳಾ ರಾಜ್ಯಾಧ್ಯಕ್ಷರು, ನಾನು ತುಂಬಾ ಆಕ್ಟಿವ್ ಆಗಿ ನಮ್ಮ ಮಹಿಳಾ ಕಾರ್ಯಕರ್ತರೊಟ್ಟಿಗೆ ಅಂತೂ ನಾನು ತುಂಬಾ ಓಪನ್ ಆಗಿರ್ತಾ ಇದ್ದೆ, ತುಂಬಾ ಬೆರೀತಾ ಇದ್ದೆ.
ಹ್ಞೂ ಹ್ಞೂ
ನನ್ಗೆ ಯಾವಾಗ ಬೇಕು ಮಾತಾಡ್ಬೋದಾಗಿತ್ತು, ಅವ್ರದ್ದು ಏನಾದ್ರು ಕಂಪ್ಲೇಂಟ್ಸ್ ಇದ್ರೆ ಮಾಡ್ಬೋದಿತ್ತು.
ಹ್ಞೂ ಓಕೆ.
ಒಂದನ್ನು ನಾನು ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ, hasana ದಲ್ಲಿ ಅಥವಾ hasana ದವರು ಒಂದು ಕ್ಯಾಲಿಬರ್ ಇರೋ ಹೆಣ್ಮಕ್ಳಿಗೂ ನಾನು ಪೋಸ್ಟ್ ಕೊಡಬೇಕು ಅಂತ ಅಂದ್ರೆ ಕುಮಾರಸ್ವಾಮಿ ಅವ್ರು ಮುಂಚೆನೆ ಹೇಳ್ಬಿಟ್ಟಿದ್ರು, ರಾಜ್ಯಾಧ್ಯಕ್ಷರು ಕೂಡ ಮುಂಚೆನೆ ಹೇಳ್ಬಿಟ್ಟಿದ್ರು, ವಿತೌಟ್ ಪರ್ಮಿಷನ್ ಆಫ್ ರೇವಣ್ಣ ಒಂದ್ ಲೆಟ್ರು ಬರೆಯೋ ಹಾಗಿರ್ಲಿಲ್ಲ, ಒಬ್ರಿಗೆ ಪೋಸ್ಟಿಂಗ್ ಕೊಡೋ ಹಾಗಿರ್ಲಿಲ್ಲ.
ಹ್ಞೂ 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 ಓಕೆ.
ಅಂದ್ರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಯಾವ ತರಹದ ಸಿಚುವೇಶನ್ ಇತ್ತು ಅಂತ.
ಹ್ಞೂ ಹ್ಞೂ
ನಾನು ಆವಾಗ್ಲೂ ಹೇಳ್ತಾ ಇದ್ದೆ, ಇಲ್ಲ ಇವಾಗ ನಮ್ಗೆ ಅಲ್ಲಿ ಮಹಿಳಾಧ್ಯಕ್ಷರು ಬೇಕು ಅಂತ ಅಂದ್ರೆ ಮಾಡುವಂತ ಜವಾಬ್ದಾರಿ ನಮ್ಗಿರುತ್ತೆ, ಯಾರು ಎಲಿಜಿಬಲ್ ಇರ್ತಾರೆ, ಕೆಪಬಲ್ ಇರ್ತಾರೆ ಅವರು ಕೊಡೋಣ ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಇಲ್ಲ, hasana ದ ಯಾವ ಪೋಸ್ಟ್ಗಳನ್ನು ಕೂಡ Without asking the permission, without Revanna ಅವರ ಲೆಟರ್ ಹೆಡ್ ಇಲ್ಲದೆ ಅಥವಾ ಅವ್ರ ಕುಟುಂಬದವ್ರು ಯಾರು ಹೇಳ್ದೆ ಏನೂ ಮಾಡೋ ಹಾಗಿರ್ಲಿಲ್ಲ. ಸೊ ಗೊತ್ತಾಗುತ್ತಲ್ಲ ಇಷ್ಟರಲ್ಲೇ ಎಷ್ಟು ಮಟ್ಟಕ್ಕೆ ಅವರು ಅದೊಂದು ಬೌಂಡ್ರಿನ ಹಾಕಿಟ್ಕೊಂಡಿದ್ರು ಅಂತ.
ಜಸ್ಟಿಸ್ನ ಮೊದಲ ಹೆಜ್ಜೆ ಅಂತ ಆದ್ರೂ ಅನಿಸ್ತಿದೆಯಾ ನಿಮಗಿದು? ನ್ಯಾಯದಾನ ಪ್ರಕ್ರಿಯೆಯ ಮೊದಲ ಹೆಜ್ಜೆ ಅಂತ ನೀವು ಕರಿಬಹುದಾ ಇಡೀ ಪ್ರಕ್ರಿಯೆಯನ್ನು?
ಖಂಡಿತವಾಗ್ಲೂ ಕೂಡ. ನೋಡಿ, 3 ಜನ ಆದ್ರೂ ಕಂಪ್ಲೇಂಟ್ ಕೊಡಕ್ ಮುಂದೆ ಬಂದಿದಾರಲ್ಲ, ನಾನು ಸಂತ್ರಸ್ತ ಹೆಣ್ಣು ಮಕ್ಕಳ ಒಟ್ಟಿಗೆ ಮಾತಾಡಿದ್ದೀನಿ, ಅದರಲ್ಲಿ ಒಂದು 3 ಜನನಾದ್ರೂ ಕಂಪ್ಲೇಂಟ್ ಕೊಡೋದಕ್ಕೆ ಮುಂದೆ ಬಂದಿದಾರಲ್ಲ, ಇದು ಒಂದು ರೀತಿಯ ದೊಡ್ಡ ವಿಷಯನೇ. ಇದ್ರೊಟ್ಟಿಗೆ ನಿನ್ನೆ ನಡೆದಂಥ ಪ್ರತಿಭಟನೆ ಇದೆಯಲ್ಲ, 10,000 ರಿಂದ 12,000 ಜನ ಅಲ್ಲಿ ಸೇರಿ ಹಾಸನದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ದಿದೆಯಲ್ಲ, ಹಾಸನದಲ್ಲಿ ನಡೆದಂತಹ ಪಾಳೆಗಾರಿಕೆ ಹಿಂದೆಯಿಂದ ಏನ್ ನಡ್ಕೊಂಡ್ ಬಂದಿತ್ತು ಅದ್ರ ವಿರುದ್ಧ ಧ್ವನಿಯೇ ಎತ್ತದೆ ಇದ್ದಂಥವ್ರು, ಧ್ವನಿಯನ್ನ ಎತ್ತಿದ್ರೆ ಎಲ್ಲಿ ನಮ್ಮನ್ನ ಮಟ್ಟ ಹಾಕ್ಬಿಡ್ತಾರೋ ಅಂತ ಭಯಭೀತರಾಗಿದ್ದಂತಹ ಹಾಸನದ ಜನಕ್ಕೆ ಒಂದ್ ರೀತಿ ಇಲ್ಲ ಧ್ವನಿ ಎತ್ತಬೋದು ಅನ್ನೋದನ್ನ ತೋರ್ಸ್ಕೊಟ್ಟಿದೆ. ಈಗ ನೀವು ಹೇಳ್ತಾ ಇದ್ರಿ ಮಹಿಳಾ ಪೇದೆಗಳು, ಮಹಿಳಾ ಪೊಲೀಸರು ಜೀಪಲ್ಲಿ ಕರ್ಕೊಂಡ್ ಬಂದ್ರು ಅಂತ, ಅದು ಒಂದ್ ರೀತಿ ಯಾವ ತರ ನನ್ನ ಗಮನಕ್ಕೆ ಯಾವ ರೀತಿ ವಿಜುವಲೈಸ್ ಆಯ್ತು ಅಂತ ಅಂದ್ರೆ, ಅದು ಸಂತ್ರಸ್ತ ಹೆಣ್ಣು ಮಕ್ಳಿದಾರಲ್ಲ ಅವ್ರಿಗೊಂದ್ ಧೈರ್ಯ ತುಂಬೋ ತರ, ಬನ್ರಮ್ಮ ದೂರ್ ಕೊಡ್ರಿ ನೋಡಿ, ಹೆಣ್ಣು ಮಕ್ಳ ಕೈಲಿ ಅವನ್ನ ಅರೆಸ್ಟ್ ಮಾಡಿ ಜೀಪ್ ಒಳಗಡೆ ಕೂರಿಸ್ಕೊಂಡ್ ಬರೋ ತಾಕತ್ತು ಕೂಡ ಇದೆ ಹೆಣ್ಮಕ್ಳಿಗೆ ಅನ್ನುವಂಥ ಒಂದು ಇಂಡೈರೆಕ್ಟ್ ಸಂದೇಶವನ್ನ ಇಲಾಖೆ, ಪೊಲೀಸ್ ಇಲಾಖೆ ರವಾನೆ ಮಾಡಿದೆ ಅನ್ನೋ ತರಹ ನನಗೆ ಕಾಣಿಸ್ತಾ ಇತ್ತು ಅದು.